ಅಮಿತ್ ಶಾ ಅಯೋಗ್ಯನಿಗೆ, ಅಮಿತ್ ಶಾ ಅಯೋಗ್ಯನಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಅಮಿತ್ ಶಾನ ಗಡಿಪಾರು ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಮೂರು ತಿಂಗಳಲ್ಲಿ ಅಮಿತ್ ಮೂರು ತಿಂಗಳಲ್ಲಿ ಅಮಿತ್ ಬೇಕೇ ಬೇಕು.
ಇವತ್ತು ಅನೇಕ ವರ್ಷಗಳಿಂದ ಸಾವಿರಾರು ಹೋರಾಟ ಮಾಡ್ಕೊಂಡ್ಬಂದು ಒಂದು ಕಾನೂನಲ್ಲಿ ಇರ್ತಕ್ಕಂಥ ದಲಿತರಿಗೆ ದಮನ ಮಾಡ್ತಕ್ಕಂಥ ಕೆಲಸ ಇವತ್ತು ಬಿಜೆಪಿ ಹುನ್ನಾರ ಮಾಡ್ತಾ ಇದೆ. ನಾವು ಯಾವತ್ತೂ ಇನ್ನೊಬ್ಬರ ಭಿಕ್ಷೆಯಲ್ಲಿ ಬೇಡ್ತಾ ಇಲ್ಲ. ಅಂಬೇಡ್ಕರ್ ಅವಮಾನ ಮಾಡಿರ್ತಕ್ಕ ಅವರು ಅಂಬೇಡ್ಕರ್ ಕೊಟ್ಟ ವಾರಸುದಾರರು ಇವತ್ತು ನಾವು ಬಂದಿದ್ದೀವಿ. ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಇವತ್ತು ನೀವು ಸಂವಿಧಾನ ಪೀಠಿಕೆ ಮೇಲೆ ಪ್ರಮಾಣ ಮಾಡಿ, ಯಾರಿಗೂ ಅಂಜೋದಿಲ್ಲ, ಯಾರಿಗೂ ಭಯ ಪಡಲ್ಲ, ರಾಗ ನಾಮ ಎಳೆಯಲ್ಲ ಅಂತ ಪ್ರಮಾಣ ಮಾಡಿ ಮಂತ್ರಿಗಳಾಗಿರ್ತಕ್ಕಂಥ ನೀವು ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ದಯವಿಟ್ಟು ಪರಿಪಾಲನೆ ಮಾಡ್ತಕ್ಕಂಥ ನಿಮ್ಮಂತ ನೂರಾರು ಮಂತ್ರಿಗಳು ಬರ್ತಾರೆ.
ಧಿಕ್ಕಾರ, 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 ಧಿಕ್ಕಾರ.
ಆ ಒಂದು ದೇವ್ರನ್ನ ಹೇಳಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ. ಇವತ್ತು ಸಂವಿಧಾನದಲ್ಲಿ ಬಂದಿರತಕ್ಕಂಥ ಇವರು ದೇವ್ರನ್ನ ಜಪ ಮಾಡ್ತಾರೆ. ಇವತ್ತು ಅನೇಕ ನಮ್ಮ ಭಕ್ತರು ಸ- ಶಬರಿಮಲೆಗೆ ಹೋಗ್ತಾರೆ. ಸಂವಿಧಾನ ಏನೋ ಸತ್ತಂದ್ರೆ ಅವ್ರು ಸಂವಿಧಾನದಲ್ಲೇ ತಗೊಂಡ್ಬರ್ಬೇಕು. ಇವತ್ತು ಅಮಿತ್ ಶಾ ಅವರು ಹೇಳಿರೋದು ಅವಮಾನ ಮಾಡಿರೋದು, ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ತಾವು ಏನು ಇದು ನಾವು ಕೊಟ್ಟಿರ್ತಕ್ಕಂಥ ಡಿಮ್ಯಾಂಡು ನಾವು ಗವರ್ನರ್ ಕೊಟ್ಟಿದ್ದೀವಿ.
ಇವತ್ತು ನನಗೆ ಏನು ನಾನು ತಹಸೀಲ್ದಾರ್ ಗ್ರೇಡ್ ಟು ಆಗಿರೋದಕ್ಕೆ ಏನು ಮನವಿ ಕೊಟ್ಟಿದ್ದಾರೆ, ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿ ಆಗಿರ್ತಾರೆ, ಸಂವಿಧಾನ ಶಿಲ್ಪಿ ಆಗಿರ್ತಾರೆ. ಅಂಡ್ ಇವತ್ತು ಒಬ್ಬ ಹೆಣ್ಮಗು, ನಾನು ತಹಸೀಲ್ದಾರ್ ಆಗಿ ಇಲ್ಲಿ ಜಾಬ್ಗೆ ಕೆ ಎಸ್ ಮುಖಾಂತರ ಸೆಲೆಕ್ಟ್ ಆಗಿರೋದಕ್ಕೆ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರನೂ ಎಷ್ಟೋ ಇದೆ. ಅವರು ಸಮಾನತೆಗಾಗ್ಲಿ, ಹೆಣ್ಮಕ್ಳು ಮುಂದೆ ಬರಬೇಕು ಅನ್ನೋದಕ್ಕಾಗ್ಲಿ ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿ ಆಗಿರ್ತಾರೆ. ಅಂಥವ್ರ ವಿರುದ್ಧ ಯಾರೇ ಅವಹೇಳನಕಾರಿ ಆ, ಆಗಿ ಮಾತಾಡೋ ಮಾತಾಡಬಾರ್ದು. Because ಅಷ್ಟೊಂದು ಕೊಡುಗೆ ನಾವು ದೇಶಕ್ಕೆ ಕೊಟ್ಟಿರೋರ್ನ ಮರಿಬಾರ್ದು, ಅವಹೇಳನಕಾರಿ ಮಾತುಗಳನ್ನ ಮಾತಾಡಬಾರ್ದು.
ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯನ್ನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಳೆದ ಹದಿನೆಂಟನೇ ತಾರೀಕು ಸಂಸತ್ನಲ್ಲಿ ಏನು ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಚರ್ಚೆ ಮಾಡುವಾಗ ಏನು ಹೇಳ್ತಾರಂದ್ರೆ, ಯಾರು ಅಂಬೇಡ್ಕರ್ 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 ಅಂತ ಸುಮಾರು ಸಾರಿ ಹೇಳಿ ಅವ್ರಿಗೆ ಅವಮಾನ ಮಾಡಿರ್ತಾರೆ. ಅದರ ವಿರುದ್ಧ ಇವತ್ತು ನಾವು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಅವರ ಒಂದು ಭಾವಚಿತ್ರವನ್ನು ಸುಡುವ ಮುಖಾಂತರ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇವತ್ತು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾಡಿರ್ತಕ್ಕಂಥ ಆ ಅಮಿತ್ ಶಾ ಅವರು ಏನಿದ್ದಾರೆ, ಅವರು ಗುಜರಾತ್ ಸರ್ಕಾರದಲ್ಲಿದ್ದಾಗ ಒಂದು ಕ್ರಿಮಿನಲ್ ಮೊಕದ್ದಮೆ ಅವರ ಮೇಲೆ ಬಿದ್ದಾಗ ಆ ಒಂದು ಗಡಿಪಾರಾಗಿರ್ತಾರೆ. ಅವರು ಗಡಿಪಾರಾಗಿ ಸುಮಾರು ವರ್ಷಗಳು ಅವರು ಆ ಒಂದು ರಾಜ್ಯವನ್ನು ಬಿಟ್ಟು ಹೊರರಾಜ್ಯಗಳಲ್ಲಿ ವಾಸ ಮಾಡಿರ್ತಕ್ಕಂಥ ಕಳ್ಳ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಸಂವಿಧಾನವನ್ನು ಅವಮಾನ ಮಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿ, ಇವತ್ತು ಅವರ ಒಂದು ಏನು ನೈತಿಕತೆ ಇದೆ, ಆ ಒಂದು ಗೃಹ ಮಂತ್ರಿಯಿಂದ ಅವರನ್ನು ವಜಾ ಮಾಡಬೇಕು. ದೇಶದ ಇವತ್ತು ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡ್ತಕ್ಕಂಥ ಅಮಿತ್ ಶಾ ಅವರ ಮೇಲೆ ದೇಶದ್ರೋಹಿಯನ್ನು ಕೇಸ್ ಹಾಕಿ ಅವರನ್ನು ಬಂಧಿಸಿ ಅವರ ಒಂದು ಸಚಿವ ಸಂಪುಟದಿಂದ ವಜಾ ಮಾಡಬೇಕಂತೇಳಿ ಇವತ್ತು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಒತ್ತಾಯಿಸ್ತಾ ಇದ್ದೀವಿ. ಇವತ್ತು ಒಬ್ಬ ಅನಂತ ನಾಯಕು ಆ ಒಬ್ಬ ದಡ್ಡ ಹೇಳ್ತಾನೆ, ಹಿಂದೆ ಒಂದು ಮಾತಾಡುವ ಸಭೆಯಲ್ಲಿ ನಾವು ಬಂದಿರತಕ್ಕಂಥದ್ದು ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಬಂದಿರ್ತೀವಿ ಅಂತೇಳಿ ಒಂದು ಒಬ್ಬ ಒಬ್ಬರು ಮಾತಾಡಿದ್ರೆ, ಇನ್ನೊಬ್ಬರು ನಾಯಕ ಬಿಜೆಪಿ ನಾಯಕರು ಹೇಳ್ತಾರೆ ಸಂವಿಧಾನ ಬರ್ದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಆವತ್ತು ಏನು ಗರುಡ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನೆಹರು ಪ್ರಧಾನಮಂತ್ರಿಗಳಾಗಿರ್ತಾರೆ, ರಾಜೇಂದ್ರ ಪ್ರಸಾದ್ ಗವರ್ನರ್ ಆಗಿರ್ತಾರೆ, ಅವರ ಒಂದು ಸಮ್ಮುಖದಲ್ಲಿ ಬರೆದಿರ್ತಕ್ಕಂಥ ಕರಡು ಸಮಿತಿನೇ ಅವಮಾನ ಮಾಡ್ತಕ್ಕಂಥ ಇವತ್ತು ಇವರ ನೈತಿಕತೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡ್ತಕ್ಕಂಥ ಹಕ್ಕು ಒಬ್ಬ ಈ ನೀಚ ಕೃತ್ಯ ಅಮಿತ್ ಶಾ ಅವರನ್ನ ದೇಶದ್ರೋಹದ ಕಡೆ ಬಂಧಿಸಿ ಅವ್ರನ್ನ ವಜಾ ಮಾಡ್ಬೇಕಂತೇಳಿ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.